Venuru ಭಗವಾನ್ ಶ್ರೀ ಬಾಹುಬಲಿಯ ದರ್ಶನವನ್ನ rakshith shivram ಸರ್ ಪಡೆದುಕೊಂಡಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಐತಿಹಾಸಿಕ ಇತಿಹಾಸ ಪ್ರಸಿದ್ಧ ಭಗವಾನ್ ಶ್ರೀ ಬಾಹುಬಲಿಯ ದರ್ಶನವನ್ನ ಪಡ್ಕೊಂಡಿದ್ದಾರೆ, ಹೇಗನ್ಸ್ತಾ ಇದೆ?
ಬಹಳ ಸಂತೋಷವಾಗ್ತಾ ಇದೆ. ಜೀವನದಲ್ಲಿ ಒಂದು ಬಾರಿ ಎಲ್ಲರಿಗೂ ಇದನ್ನ ನೋಡ್ಬೇಕು. ಅತ್ಯಂತ ಪವಿತ್ರವಾದ ಒಂದು ದೃಶ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಬೆಳ್ತಂಗಡಿ ಅಂದ್ರೆ ಧರ್ಮಭೂಮಿ ಬೆಳ್ತಂಗಡಿ ಅಂತ. ಯಾಕೆ ಧರ್ಮಭೂಮಿ ಅಂತ ಹೇಳಿದ್ರೆ ಈ ರೀತಿಯ ಒಂದು ಅನುಭವ ಅದು ಬಹುಶಃ ಬೆಳ್ತಂಗಡಿಯಲ್ಲಿ ಮಾತ್ರ ಸಾಧ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಭೂಮಿಯಲ್ಲಿ ಒಂದು ತಾಲೂಕಿನಲ್ಲಿ ಎರಡು ಬಾಹುಬಲಿ ಮಸ್ತಕಾಭಿಷೇಕವನ್ನು ಏನಾದ್ರೂ ನೋಡ್ಲಿಕ್ಕೆ ಸಾಧ್ಯ ಇದ್ರೆ ಅದು ಬೆಳ್ತಂಗಡಿಯಿಂದ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದರೊಂದಿಗೆ ಇವತ್ತು ಇಲ್ಲಿ ನೋಡಿದಾಗ ಅಹಿಂಸೆ ಅಂದ್ರೆ ಏನು ಅಂತ ನಮ್ಗೆ ಅದರ ಪರಿಚಯ ಆಗ್ತಾ ಇದೆ. ಅಹಿಂಸೆ ಎನ್ನುವ ಪದ ಬಹುಶಃ ಅದು ಭಾರತ ದೇಶದ ಈ ಮಣ್ಣಿನ ಸೊಗಡಿನಲ್ಲಿ ಹುಟ್ಟಿರುವಂತಹ ಪದ. ಇವತ್ತು ಅಹಿಂಸೆ ವಿಶ್ವಕ್ಕೆ ಪಸರಿಸಿದೆ ಅಂತ ಹೇಳಿದ್ರೆ ಅದು ಭಾರತ ದೇಶದ ಕೊಡುಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಾಹುಬಲಿಯ ಕಥೆಗಳನ್ನ, ಮಹಾವೀರನ ಕಥೆಗಳನ್ನ ಇವತ್ತು ನಾವು ಇಲ್ಲಿ ಕೇಳ್ತಾ ಇದ್ದೇವೆ. ಇವತ್ತಿಲ್ಲಿ ಬಂದಿರುವಂತ ಭಟ್ಟಾರಕರ ಬಾಯಲ್ಲಿ, ಅವರ ಬಾಯಲ್ಲಿ ಆ ಸಂದೇಶಗಳು ಕೇಳ್ತಿದ್ದಾಗ ನಾವು ಎಷ್ಟು ಪುಣ್ಯವಂತರು ಅಂತ ನಮ್ಗೆ ಆ ಅನುಭವ ಆಗ್ತಾ ಇದೆ. ಈ ಒಂದು ಈ ಶತಮಾನದ ಮೂರನೇ ಮಹಾಮಸ್ತಕಾಭಿಷೇಕವನ್ನ ನೋಡುವ ಒಂದು ಸಂದರ್ಭ ಇವತ್ತು ಎಲ್ಲ ಬೆಳ್ತಂಗಡಿಯವರಿಗೆ, ಇವತ್ತು ರಾಜ್ಯದ ದೇಶದ ನಾನಾ ಕಡೆಯಿಂದ ಇವತ್ತು ಬಂದಿದ್ದಾರೆ. ಅವರೆಲ್ಲರಿಗೂ ಇವತ್ತು ನೋಡುವಂತ ಒಂದು ಅವಕಾಶವನ್ನ ಇವತ್ತು ಕಲ್ಪಿಸಿದ್ದಾರೆ. ಆ ಅದ್ಭುತವಾದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸರ್ಕಾರ ಕೂಡ ಸಮರ್ಪಕವಾಗಿ ಬೇಕಾಗಿರುವ ಎಲ್ಲ ವ್ಯವಸ್ಥೆಗಳನ್ನ ಮಾಡಿದೆ. ಸರಿಸುಮಾರು ಎರಡೂವರೆ ಕೋಟಿ ರೂಪಾಯಿಯಷ್ಟು ಇಲ್ಲಿ ಅನುದಾನವನ್ನ ಕೊಟ್ಟು ಇಲ್ಲಿಗೆ ಇಂಟರ್ಲಾಕ್ ಇರ್ಬೋದು, ಈ ರಸ್ತೆಯ ಕಾಮಗಾರಿ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಯನ್ನ ಸರ್ಕಾರ ಕೂಡ ಮಾಡಿದೆ. ನಾಳೆ ಸನ್ಮಾನ್ಯ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಇಲ್ಲಿಗೆ ಬರ್ಲಿಕ್ಕಿದ್ದಾರೆ. ಅವರು ಕೂಡ ಬಾಹುಬಲಿಯ ಆಶೀರ್ವಾದವನ್ನ ಪಡ್ಲಿಕ್ಕೆ ಇಲ್ಲಿ ಬರ್ಲಿಕ್ಕಿದ್ದಾರೆ. ಎಲ್ಲ ಭಕ್ತಾದಿಗಳು ನಾಳೆ ಕೊನೆಯ ದಿನ ಆಗಿರೋದ್ರಿಂದ ಎಲ್ಲ ಭಕ್ತಾದಿಗಳು ಬಂದು ಈ ಒಂದು ವಿಶೇಷವಾದ ಸಂದರ್ಭವನ್ನ ಕಣ್ಣಿಂದ ನೋಡಿ ಪುನೀತರಾಗಬೇಕು ಅಂತ ನಾನು ಕೇಳ್ಕೊಳ್ತೇನೆ.